ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಿನ್ನೆ ಅಷ್ಟೇ ಡಿಕೆ ಶಿವಕುಮಾರ್ ದುಬೈಗೆ ಹೋಗಿದ್ದಾರೆ. ಅಲ್ಲಿ ಏನು ಆಟ ಆಡೋಕ್ಕೆ ಹೋಗಿಲ್ಲ. ಅದೇನ್ರಿ ದೊಡ್ಡ ವಿಷಯ ಅಂತ ಕೇಳಬೇಡಿ. ಇಲ್ಲೇ ರಾಜಕೀಯದ ದೊಡ್ಡ ತಿರುವು ಇರೋದು, karnataka ರಾಜ್ಯದ ಅತಿ ದೊಡ್ಡ ವಿಷಯ ಕೂಡ. ಡಿಕೆ ಶಿವಕುಮಾರ್ ಅವರು ದುಬೈಗೆ ಹೋಗೋಕ್ಕೂ ಮೊದಲು ಒಂದು ವಾರ ಮೊದಲು ಒಬ್ಬ ಆಪರೇಷನ್ ಕಿಂಗ್, ಆಪರೇಷನ್ ಮಾಸ್ಟರ್ ದುಬೈಗೆ ಹೋಗಿದ್ದಾರೆ. ಆದರೆ ಇವರು ಆಪರೇಷನ್ನ ಮಾಡೋಕ್ಕೆ ಹೋಗಿರೋದು ಆಸ್ಪತ್ರೆಯಲ್ಲೇ ಅಲ್ಲ, ರಾಜಕೀಯದಲ್ಲಿ. ಅವರ ಜೊತೆ ತಂತ್ರಗಾರಿಕೆಯನ್ನು ಮಾಡೋಕ್ಕೆ ಒಂದು ತಂಡ ಕೂಡ ಇದೆ. ಇಷ್ಟು ದಿನ ಹೇಳಿದ್ದಾಗ ಕೆಲವರು ಹೇಳ್ತಾ ಇದ್ರು, ಡಿಕೆ ಶಿವಕುಮಾರ್ congress ಬಿಟ್ಟು ಹೋಗ್ತಾರೇನ್ರಿ, ಅವರು congress ನ ಕಟ್ಟಾಳು ಅಂತ. ಇನ್ನು ಕೆಲವರು ಡಿ ಕೆ ಏನು ಬೇಕಾದರೂ ಮಾಡಬಹುದು, ಇದು ರಾಜಕೀಯ ಅಂತ ಹೇಳ್ತಾ ಇದ್ರು. ಇದು ರಾಜಕಾರಣದಲ್ಲಿ ಯಾವುದು ಶಾಶ್ವತ ಅಲ್ಲ. ಹಾಗಾದರೆ ದುಬೈಗೆ ಹೋಗಿರೋ ಆಪರೇಷನ್ ಮಾಸ್ಟರ್ ಯಾರು? ದುಬೈನಲ್ಲಿ ಟೀಮ್ ಸಮೇತ ಮಾಡ್ತಾ ಇರೋದೇನು? ಡಿ ಕೆ she plan ಏನು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಹಳಷ್ಟು ಜನರಿಗೆ ರಾಜಕಾರಣ ಅನ್ನೋದು ಗೊತ್ತಿಲ್ಲದೆ ಏನೇನೋ ಮಾತಾಡ್ತಾರೆ, ಏನೇನೋ ಕಮೆಂಟ್ಸ್ ಹಾಕ್ತಾರೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣ ಅಂದರೆ, ರಾಜಕೀಯ ಅಂದರೆ ಯಾರು ಯಾವ ಪಕ್ಷದಲ್ಲೂ ಶಾಶ್ವತ ಅಲ್ಲ. ಅಧಿಕಾರ ಸಿಕ್ಕಾಗ ಪಕ್ಷದಲ್ಲೇ ಇರ್ತಾರೆ, ಸಿಗ್ಲಿಲ್ಲ ಅಂದರೆ ಅಧಿಕಾರ ಸಿಗೋ ಪಕ್ಷಕ್ಕೆ ಓಡಿ ಹೋಗ್ತಾರೆ, ಜಂಪ್ ಮಾಡ್ತಾರೆ. ಈಗ ಡಿಕೆ ಶಿವಕುಮಾರ್ ಅಂಥದ್ದೇ ಪ್ಲಾನ್ ರೂಪಿಸ್ತಾ ಇದ್ದಾರಾ ಅನ್ನೋ ಚರ್ಚೆಗಳು ಸಾಕಷ್ಟು ನಡೀತಾ ಇವೆ. ಇದಕ್ಕೆ ಕಾರಣ ಡಿಕೆ ಶಿವಕುಮಾರ್ ನಿನ್ನೆ ದುಬೈಗೆ ತೆರಳಿರೋದು. ಅಲ್ರಿ, ಡಿ ಕೆ she ದುಬೈಗೆ ಹೋಗೋದಕ್ಕೂ ರಾಜಕಾರಣಕ್ಕೂ ಏನು ಸಂಬಂಧ? ಡಿ ಕೆ congress ನ ಕಟ್ಟಾಳು ಅಂತ ಈಗಲೂ ಕೆಲವರು ಹೇಳಬಹುದು. ಡಿ ಕೆ congress ನ ಕಟ್ಟಾಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ದುಬೈಗೆ ಹೋಗಿರೋದು ಅವರ ಪರ್ಸನಲ್ ಕೆಲಸ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಆದರೆ ಅಸಲಿ ಸಂಗತಿಯೇ ಬೇರೆ. ಯಾಕಂದರೆ ರಾಜಕಾರಣ ನಿಂತ ನೀರಲ್ಲ. ಇವತ್ತು ಕೆಲವರು ಕೇಳಬಹುದು, ಡಿ ಕೆ ಶಿವಕುಮಾರ್ congress ಬಿಟ್ಟು ಹೋಗೋದೇ ಇಲ್ಲ, ಪಕ್ಷವನ್ನು ಬಿಟ್ಟು ಎಲ್ಲಿಗೆ ಹೋಗ್ತಾರೆ ಅಂತ. siddaramaiah ಕೂಡ ಒಂದು ಕಾಲದಲ್ಲಿ ಜೆ ಡಿ ಎಸ್ ಅಲ್ಲಿ ಇದ್ದಾಗ sonia gandhi ಅವರನ್ನ ಬಾಯಿಗೆ ಬಂದ ಹಾಗೆ ಬೈತಾ ಇದ್ರು. ಈಗ ಬಿ ಜೆ ಪಿಯನ್ನ ಬಾಯಿಗೆ ಬಂದ ಹಾಗೆ ಬೈತಾ ಇರ್ತಾರೆ. ಇಂತಹ siddaramaiah ಜೆ ಡಿ ಎಸ್ ಬಿಡೋ ಸಮಯದಲ್ಲಿ ಮೊದಲು ಹೋಗಿ ಭೇಟಿ ಮಾಡಿದ್ದು ಅಮಿತ್ ಶಾ ಅವರನ್ನ. ನಾನು ಬಿ ಜೆ ಪಿಗೆ ಬರ್ತೀನಿ, ನನ್ನನ್ನು ಸಿ ಎಂ ಮಾಡಿ ಅಂತ. ಯಾವಾಗ ಅಮಿತ್ ಶಾ ಸಿ ಎಂ ಮಾಡೋಕ್ಕೆ ಆಗಲ್ಲ ಅಂದ್ರೋ ಆಗ siddaramaiah congress ಗೆ ಹೋಗಿ ಅದೇ sonia gandhi ಅವರ ಕಾಲನ್ನು ಹಿಡ್ಕೊಂಡು ಕೇಳ್ಕೊಂಡ್ರು. ಯಾವ sonia gandhi ಯನ್ನ ಬಾಯಿಗೆ ಬಂದ ಹಾಗೆ ಬೈತಾ ಇದ್ರೋ ಅದೇ ಇಟಲಿಯ ರಾಣಿಯನ್ನ ದೇವರು ಅಂತ ಹೊಗಳ್ತಾರೆ. ಇದೆಲ್ಲ ಮಾಡಿದ್ದು ಅಧಿಕಾರಕ್ಕಾಗಿ ತಾನೇ. ಆ ಸಮಯದಲ್ಲಿ siddaramaiah congress ಗೋ ಇಲ್ಲ ಬಿ ಜೆ ಪಿಗೋ ಹೋಗ್ತಾರೆ ಅಂತ ಹೇಳಿದರೆ ಯಾರೂ ಕೂಡ ನಂಬ್ತಾ ಇರಲಿಲ್ಲ. ಈಗ ಅಂಥದ್ದೇ ಕೆಲಸವನ್ನ ಡಿ ಕೆ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಅದು ಆಗಲ್ಲ ಅಂತಾರೆ. ಆದರೆ ಈಗ ದುಬೈನಲ್ಲಿ ನಡೀತಾ ಇರೋದು karnataka ರಾಜ್ಯದ ರಾಜಕೀಯ ಬೆಳವಣಿಗೆಗಳು. ಹಾಗಾದರೆ ಒಂದು ವಾರ ಮೊದಲು ದುಬೈಗೆ ಹೋಗಿರೋ ಶಾಸಕ ಯಾರು? ಅಲ್ಲಿ ಕುತ್ಕೊಂಡು ಅವರೇನು ಮಾಡ್ತಾ ಇದ್ದಾರೆ?
ಅನ್ನೋ ಅನುಮಾನಗಳು ಬರಲ್ವಾ ಗೆಳೆಯರೆ? ಡಿಕೆ ಶಿವಕುಮಾರ್ ಯಾರನ್ನ ಬಿಜೆಪಿಯಿಂದ congress ಗೆ ಕರೆತಂದು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ರೋ ಅದೇ ಶಾಸಕ cp yogeshwar ಇದೆಲ್ಲದರ ತಂತ್ರಗಾರಿಕೆಯ ಮಾಸ್ಟರ್ ಮೈಂಡ್. ಇತ್ತೀಚೆಗೆ ನಾವೆಲ್ಲರೂ ನೋಡ್ತಾ ಇದ್ದೀವಿ, congress ನ ಬಹುತೇಕ ಶಾಸಕರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಮಾಧ್ಯಮದ ಮುಂದೆ ಕಾಣಿಸಿಕೊಳ್ತಾ ಇದ್ದಾರೆ. ಆದರೆ ಚನ್ನಪಟ್ಟಣ ಚುನಾವಣೆಯ ನಂತರ ಎಲ್ಲಿಯೂ ಕಾಣಿಸಿಕೊಳ್ಳದ ವ್ಯಕ್ತಿ ಅಂದರೆ ಅದು ಚನ್ನಪಟ್ಟಣದ ಶಾಸಕ cp yogeshwar. ಹಾಗಂತ ಆಪರೇಷನ್ ಮಾಡಿ dk shivakumar ಜೊತೆ ಒಂದಷ್ಟು ಶಾಸಕರನ್ನ ಕರ್ಕೊಂಡು ಬಿಜೆಪಿಗೆ ನಾಳೆ ಹೋಗ್ತಾರಾ ಅಂದರೆ ಖಂಡಿತ ಸದ್ಯಕ್ಕೆ ಅಂತಹ ಯೋಚನೆ ಮಾಡಿರಲ್ಲ. ಮೊದಲು congress ಹೈಕಮಾಂಡ್ಗೆ ಸಂದೇಶವನ್ನು ಕಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನನಗೆ ಸಿ ಎಂ ಕುರ್ಚಿ ಕೊಡದೇ ಇದ್ರೆ ನಾನು ಸುಮ್ಮನೆ ಕುತ್ಕೊಳ್ಳೋ ಮಗ ಅಲ್ವೇ ಅಲ್ಲ ಅಂತ. ಯಾಕಂದ್ರೆ siddaramaiah ಆಗಲಿ, ಅವರ ಜೊತೆ ಇರೋ ಕೆಲ ನಾಯಕರಾಗಲಿ ಮೂಲ ಕಾಂಗ್ರೆಸ್ಸಿಗರಲ್ಲ. siddaramaiah congress ಗೆ ಬಂದ ನಂತರ ಮೂಲ ಕಾಂಗ್ರೆಸ್ಸಿಗರೇ ಮೂಲೆ ಗುಂಪಾಗಿದ್ದಾರೆ. ಬೇರೆ ಪಕ್ಷದಿಂದ ವಲಸೆ ಬಂದ ವ್ಯಕ್ತಿ ಎರಡು ಸಲ ಮುಖ್ಯಮಂತ್ರಿ ಆದ್ರೆ ಅದನ್ನ ಕಟ್ಟಿ ಬೆಳೆಸಿದ ಮೂಲ ಕಾಂಗ್ರೆಸ್ಸಿಗರು ಎಷ್ಟು ದಿನ ಅಂತ ಸುಮ್ಮನೆ ಕೂತ್ಕೊಳ್ತಾರ್ರಿ. ಅದರಲ್ಲೂ ಈ ಬಾರಿ congress ಅಧಿಕಾರಕ್ಕೆ ಬರೋಕೆ ಎಪ್ಪತ್ತು ಪರ್ಸೆಂಟ್ ಕಷ್ಟಪಟ್ಟು ದುಡಿದಿದ್ದು ಜೈಲಿಗೆ ಹೋಗಿದ್ದ D K Shivakumar C M ಕುರ್ಚಿಗೆ ಆಗಲೇ ಪೈಪೋಟಿ ಇತ್ತು. ನಂತರ ಅಧಿಕಾರ ಹಂಚಿಕೆ ಸೂತ್ರ ಅಂತ ಹೈಕಮಾಂಡ್ ಹೇಳಿತ್ತು. ಡಿ ಕೆ ಸುಮ್ಮನೆ ಆದ್ರು. ನಂತರ siddaramaiah ಮೇಲೆ ಮೂಡ ಹಗರಣ ಬಂತು. ಆಗ ಬಹಳಷ್ಟು ಜನರು ಇವರು siddaramaiah ಅಲ್ಲ ಸತ್ತರಾಮಯ್ಯ ಅಂದ್ರು. ಈಗ ಲೋಕಾಯುಕ್ತ ಮೂಡ ಕೇಸಲ್ಲಿ ಕ್ಲೀನ್ ಚಿಟ್ ಕೊಟ್ಟ ತಕ್ಷಣ siddaramaiah ಸತ್ತರಾಮಯ್ಯ ತರ ಇದ್ದವರು ಶುದ್ಧರಾಮಯ್ಯ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಈಗ siddaramaiah ಅವರೇ ಹೇಳ್ತಾ ಇದ್ದಾರೆ, ಅರಸು ಅವರ ದಾಖಲೆಯನ್ನು ಮುರಿಯೋಕೆ ಪೂರ್ತಿ ಐದು ವರ್ಷ ನಾನೇ ಸಿ ಎಂ ಆಗಿ ಇರ್ತೀನಿ ಅಂತ. ಇನ್ನು ಡಿ ಕೆ ಎಷ್ಟು ದಿನ ಅಂತ ಕಾಯ್ತಾರೆ? ಹೈಕಮಾಂಡ್ಗೆ ಏನೆಲ್ಲ ವಿಷಯಗಳನ್ನು ತಲುಪಿಸ್ಬೇಕೋ ಅದನ್ನು ತಲುಪಿಸಿದ್ದಾರೆ. ಆದರೆ mallikarjun kharge ನನ್ನ ಮಗನಿಗೆ ಯಾವುದಾದ್ರೂ ದೊಡ್ಡ ಹುದ್ದೆ ಸಿಗಬಹುದಾ ಅನ್ನೋ ಯೋಚನೆ ಮಾಡ್ತಾ ಇದ್ದಾರೆ. rahul gandhi ಮತ್ತು sonia gandhi ಗೆ ದೆಹಲಿಯಲ್ಲಿ ಶೂನ್ಯ ಸುತ್ತಿದ ನಂತರ ಭಾರತದಲ್ಲಿ ಯಾವ ರಾಜ್ಯದಲ್ಲೂ congress ಅಧಿಕಾರದಲ್ಲಿ ಇರಲೇಬಾರದು ಅನ್ನೋ ಯೋಚನೆಯನ್ನ ಮಾಡಿರೋ ರೀತಿ ಕಾಣಿಸ್ತಾ ಇದೆ. ಗೆಳೆಯರೆ, ಖರ್ಗೆ ಕುಂಭಮೇಳದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಡಿ ಕೆ ಅದೇ ಕುಂಭಮೇಳಕ್ಕೆ ಹೋಗ್ತಾರೆ. ಗಂಗಾ ನದಿಯ ನೀರೇ ಸರಿ ಇಲ್ಲ ಅಂತ ಬಹಳಷ್ಟು ವಿಪಕ್ಷಗಳು ಮಾತಾಡ್ತವೆ. ಆದರೆ ಡಿ ಕೆ ಆ ವಿಷಯದಲ್ಲಿ ನಾನು ಏನು ಉತ್ತರ ಕೊಡಲ್ಲ ಅಂತಾರೆ. ಇನ್ನು ಮುಖ್ಯವಾದ ವಿಚಾರ ಅಂದ್ರೆ dk shivakumar ಇದುವರೆಗೆ ಹಾಕಿರೋ ಎಲ್ಲ ವಿಡಿಯೋದಲ್ಲೂ ಅವರ ಒಂದು ಟ್ವಿಟರ್ ಅಕೌಂಟನ್ನು ಗಮನ ಇಟ್ಟು ನೋಡಿ. congress ಪಕ್ಷದ ಚಿಹ್ನೆ ಇಲ್ಲ ಅಂದ್ರೆ ನಕಲಿ ಕುಟುಂಬದ ಫೋಟೋ ಅವರ ಹಿಂದೆ ಇರ್ತಾ ಇತ್ತು. ಆದರೆ ಮೊದಲ ಬಾರಿಗೆ ರಾಜಸ್ಥಾನದಲ್ಲಿ ಅವರ ಹಿಂದೆ ಮೋದಿ ಫೋಟೋ ಇಟ್ಕೊಂಡು ವಿಡಿಯೋ ಮಾಡಿ ಟ್ವಿಟರ್ನಲ್ಲಿ ಹಾಕ್ತಾರೆ. ಹಾಗಾದ್ರೆ ಅದರ ಅರ್ಥ ಏನು ಅಂತ ಸ್ವಲ್ಪ ಯಾರಾದರೂ ಹೇಳ್ತೀರಾ? ಹಾಗಾದ್ರೆ ಈಗಲೇ ಬಿಜೆಪಿಗೆ ಹೋಗ್ತಾರಾ ಅಂದ್ರೆ ಖಂಡಿತ ಇಲ್ಲ. ಇದೆಲ್ಲ ಕೇವಲ congress ಹೈಕಮಾಂಡ್ಗೆ ಕೊಡ್ತಾ ಇರೋ ಸೂಚನೆಗಳು. ನೀವು ನನ್ನನ್ನು ಸಿ ಎಂ ಮಾಡಲಿಲ್ಲ ಅಂದ್ರೆ ನನ್ನ ಹತ್ತಿರ ಬೇರೆ ದಾಳಗಳು ಇವೆ, ಅದನ್ನು ಉರುಳಿಸೋಕೆ ಮೊದಲು ಸಿ ಎಂ ಮಾಡಿ ಅಂತ. ಆದರೆ ಈಗ ದುಬೈನಲ್ಲಿ cp yogeshwar ಒಂದು ವಾರದಿಂದ ಒಂದು ತಂಡದ ಜೊತೆ ಇದ್ದಾರೆ. ಅಲ್ಲೇನೋ ಯೋಗೇಶ್ವರ್ ಬಿರಿಯಾನಿ ತಿನ್ನೋಕೆ ಹೋಗಿಲ್ಲ.
dk shivakumar ಅವರ ಪರವಾಗಿ ತಂತ್ರಗಾರಿಕೆಯನ್ನು ನಡೆಸ್ತಾ ಇರೋದು ಇದೇ cpyogeshwar. ನಾಳೆ ಬಿಜೆಪಿಗೆ ಹೋಗ್ತಾರಾ ಆಪರೇಷನ್ ಮಾಡಿ ಅಂದರೆ ಖಂಡಿತ ಸದ್ಯಕ್ಕೆ ಅಂತಹ ಪರಿಸ್ಥಿತಿ ಇಲ್ಲ, ಸದ್ಯಕ್ಕೆ ಆಗಲ್ಲ. ಯಾಕಂದರೆ ಕಾಂಗ್ರೆಸ್ನಲ್ಲಿರೋದು ನೂರ ಮೂವತ್ತಾರು ಶಾಸಕರ ಬಲ. ಹಾಗಾಗಿ ಬಿಜೆಪಿಗೆ ಹೋಗಬೇಕು ಅಂದರೆ ಕಮ್ಮಿ ಅಂದರೂ ಮೂವತ್ತು ಶಾಸಕರನ್ನ ಕರ್ಕೊಂಡು ಹೋಗಬೇಕಾಗತ್ತೆ. ಮೊದಲು congress ಹೈಕಮಾಂಡ್ಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾರೆ, ನಾನು ಸುಮ್ಮನೆ ಕುಳಿತುಕೊಳ್ಳಲ್ಲ, ನೀವು ಕೊಟ್ಟ ಮಾತಿನಂತೆ ಸಿ ಎಂ ಮಾಡಿ ಅಂತ. ನಂತರ ಇನ್ನೊಂದು ತಯಾರಿ ಕೂಡ ನಡೀತಾ ಇದೆ. ಅದೇನಂದ್ರೆ ಕಾಂಗ್ರೆಸ್ನಲ್ಲಿ ಆಗದೇ ಇದ್ರೆ ಯಾವೆಲ್ಲ ಶಾಸಕರು ಡಿ ಕೆ ಪರವಾಗಿ ಹೊರಗೆ ವಿಷಯಗಳು ಬರದ ರೀತಿ ಇರೋ ಶಾಸಕರನ್ನ ಇವರ ತೆಕ್ಕೆ ತೆಗೆದುಕೊಳ್ತಾರೆ. ಅದಕ್ಕೆ ಕೆಲ ತಿಂಗಳು ಕೂಡ ಬೇಕಾಗತ್ತೆ. ಈ ತಂತ್ರಗಾರಿಕೆ ಮಾಡ್ತಾ ಇರೋದು ಆಪರೇಷನ್ ಕಿಂಗ್, ಆಪರೇಷನ್ ಮಾಸ್ಟರ್ ಚನ್ನಪಟ್ಟಣದ ಶಾಸಕ C P Yogeshwar. C P Yogeshwar ಅವರ ಬಗ್ಗೆ ಯಾಕೆ ಇಷ್ಟು ಹೇಳ್ತಾ ಇದ್ದೇನೆ ಅಂದರೆ ಅವರನ್ನು ಹತ್ತಿರದಿಂದ ನೋಡಿದವರಿಗೆ ಗೊತ್ತಿರುತ್ತೆ ಇವರು ಯಾವ ರೀತಿಯ ವ್ಯಕ್ತಿ, ಸೈಲೆಂಟಾಗಿ ಹೇಗೆ ಕೆಲಸಗಳನ್ನು ಮಾಡ್ತಾರೆ, ಹಾಗೆ ಸೈಲೆಂಟಾಗಿ ಆಪರೇಷನ್ನ ಯಾವ ರೀತಿ ಮಾಡಿ ಮುಗಿಸ್ತಾರೆ ಅಂತ. ರಾಜಕೀಯದಲ್ಲಿ ಇವರಿಗೆ ಆಪರೇಷನ್ ಮಾಡೋದನ್ನು ಯಾರೂ ಹೇಳ್ಕೊಡ್ಬೇಕಿಲ್ಲ. ಇದನ್ನು B J P J D S ವಿಷಯದಲ್ಲೂ ಇವರು ಮಾಡಿದ್ರು. ಹಾಗಾಗಿ karnataka ದಲ್ಲಿ ಸೈಲೆಂಟಾಗಿ ಇಂತಹ ಕೆಲಸ ಮಾಡೋದ್ರಲ್ಲಿ cpyogeshwar ಮೊದಲ ಸ್ಥಾನದಲ್ಲಿರ್ತಾರೆ ಅನ್ನೋದನ್ನು ನಾನೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಇನ್ನು ಚನ್ನಪಟ್ಟಣದ ಉಪಚುನಾವಣೆಗೂ ಮೊದಲು dk shivakumar ಮುಂಗೋಪಿ ಅನ್ನೋ ರೀತಿ ಕಾಣ್ತಾ ಇದ್ರು, ಬಾಯಿಗೆ ಬಂದ ಹಾಗೆ ಕೋಪದಲ್ಲಿ ಮಾತಾಡ್ತಾ ಇದ್ರು. ಆದರೆ ಚನ್ನಪಟ್ಟಣ ಚುನಾವಣೆಯ ನಂತರ ಡಿ ಕೆ ಕೋಪವನ್ನು ಕಡಿಮೆ ಮಾಡಿಕೊಂಡು ಮಾರ್ಮಿಕವಾದ ನಡೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಇದರ ಹಿಂದೆ ಇರೋದು ಕೂಡ cpyogeshwar ಅನ್ನೋ ಮಾಹಿತಿಗಳು, ವರದಿಗಳು ಬರ್ತಾ ಇವೆ. ಇಂತಹ cpyogeshwar ಒಂದು ವಾರ ಮೊದಲೇ ದುಬೈಗೆ ಹೋಗಿ ತಂತ್ರಗಾರಿಕೆ ನಡೆಸ್ತಾ ಇದ್ದಾರೆ. ನಿನ್ನೆ dk shivakumar ದುಬೈಗೆ ಹೋಗಿದ್ದಾರೆ ಅಂದರೆ ಅಲ್ಲೇನು ಕಡಲೆಕಾಯಿ ಬೀಜ ತಿನ್ನೋಕೆ ಹೋಗಿಲ್ಲ. ನಮ್ಮ ಮನೆಗೆ ಯಾರೋ ಬಂದು ಆಡಳಿತ ನಡೆಸ್ತಾನೆ, ಅಧಿಕಾರ ನಡೆಸ್ತಾನೆ ಅಂದರೆ ಮನೆಯಲ್ಲಿರೋ ಮಕ್ಕಳು ಏನು ಮಾಡ್ತಾರೆ? ಅದನ್ನೇ ಈಗ dk shivakumar ಮಾಡ್ತಾ ಇರೋದು. ಡಿ ಕೆ ಇಲ್ಲಿ ಕಾಂಗ್ರೆಸ್ನ ಕಟ್ಟಾಳು, siddaramaiah ಒಂದು ರೀತಿ ದತ್ತು ಪುತ್ರ ಇದ್ದ ಹಾಗೆ, ಆದರೆ ಅಧಿಕಾರದಾಹಿ. ಈ ಅಧಿಕಾರದಾಹಿ ಅಧಿಕಾರವನ್ನು ಬಿಟ್ಟು ಕೊಟ್ಟಿಲ್ಲ ಅಂದಾಗ ಅದಕ್ಕೆ ಏನೆಲ್ಲ ತಂತ್ರಗಳು ನಡಿಬೇಕೋ ಅದನ್ನು dk shivakumar ಮಾಡ್ತಾ ಇದ್ದಾರೆ. ಗೆಳೆಯರೆ, ರಾಜಕಾರಣದಲ್ಲಿ ತ್ರೀ ಪ್ಲಸ್ ತ್ರೀ ಸಿಕ್ಸ್ ಆಗಲ್ಲ. ಎಷ್ಟೋ ಬಾರಿ two plus two plus one ಕೂಡ ಸಿಕ್ಸ್ ಆಗುತ್ತೆ, two plus two plus two ಕೂಡ ಸಿಕ್ಸ್ ಆಗುತ್ತೆ. ಈ ರೀತಿಯಾದಂತಹ ರಾಜಕೀಯದಲ್ಲಿ ತಂತ್ರಗಳು ನಡೆಯುತ್ತೆ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ರಾಜಕಾರಣ ಅರ್ಥ ಆಗುತ್ತೆ. ನಾನು siddaramaiah ಸಿ ಎಂ ಆದ ದಿನವೇ ಹೇಳಿದ್ದೆ, ಸಿ ಎಂ ಸ್ಥಾನವನ್ನು siddaramaiah ಬಿಟ್ಟು ಕೊಡಲ್ಲ, ಅಂತಹ ಪರಿಸ್ಥಿತಿ ಬಂದರೆ congress ಪಕ್ಷವನ್ನು ಹಾಳು ಮಾಡ್ತಾರೆ ಅಂತ. ಯಾಕಂದರೆ ಈ ಮೊದಲು ಜೆ ಡಿ ಎಸ್ನಲ್ಲೂ siddaramaiah ಮಾಡಿರೋದು ಇದೇ ಕೆಲಸವನ್ನು. ಈ siddaramaiah ಒಂಥರ ತಾನು ಮುಂದೆ ಕಾಣಿಸಿಕೊಳ್ಳಲ್ಲ, ಹಿಂದೆ ಇರೋರನ್ನ ಚೂ ಬಿಟ್ಟು ಮಾತಾಡಿಸ್ತಾರೆ. ಇನ್ನು ಮುಂದಕ್ಕೆ siddaramaiah ಮಗನಿಗೆ congress ಪಕ್ಷದಲ್ಲಿ ಸ್ಥಾನಮಾನ ಸಿಗುತ್ತೋ ಇಲ್ವೋ ಅನ್ನೋ ಅನುಮಾನ ಸ್ವತಃ siddaramaiah ಅವರಿಗೆ ಇದೆ. ಹೀಗಾಗಿ ದುಬೈನಲ್ಲಿ ನಡೀತಿರೋ ತಂತ್ರಗಾರಿಕೆ ಪ್ರಮುಖವಾಗಿರುತ್ತೆ. ಮೊದಲು ಹೈಕಮಾಂಡ್ ಮೇಲೆ ಒತ್ತಡ ಹೇರೋದು, ಆಗಲೂ ಆಗದೇ ಇದ್ರೆ ಯಾರನ್ನೆಲ್ಲ ಆಪರೇಷನ್ ಮಾಡಬೇಕೋ ಅದನ್ನ ಮಾಡೋದು cpyogeshwar ಅವರ ಕೆಲಸ. ಅದನ್ನ cpyogeshwar ಚಾಚು ತಪ್ಪದೆ ಮಾಡ್ತಾರೆ. ಒಟ್ಟಿನಲ್ಲಿ siddaramaiah ಕೊನೆಗೂ karnataka ದಲ್ಲಿ congress ಪಕ್ಷವನ್ನು ಮುಳುಗಿಸೋದು ಗ್ಯಾರಂಟಿ.
siddaramaiah ಯಾವ ಗ್ಯಾರಂಟಿಯನ್ನು ಎಷ್ಟರ ಮಟ್ಟಿಗೆ ಕೊಟ್ಟರೋ ತಂದ್ರೋ ಗೊತ್ತಿಲ್ಲ, ಆದರೆ congress ಪಕ್ಷವನ್ನು ಮುಳುಗಿಸೋ ಗ್ಯಾರಂಟಿಯನ್ನು ಖಂಡಿತ ಕೊಟ್ಟಿದ್ದಾರೆ. ಇನ್ನು ಹೈಕಮಾಂಡ್ ಕೂಡ ದೆಹಲಿಯಲ್ಲಿ ಸೊನ್ನೆ ಸಾಧನೆ ಮಾಡಿದೆ. ಇಡೀ ಭಾರತದಲ್ಲಿ ಮೂರು ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದೀವಿ, ಅದನ್ನು ಕೂಡ ಸೊನ್ನೆ ಮಾಡಿಕೊಳ್ಳೋಣ ಅಂತ ಸುಮ್ಮನೆ ಇರಬೇಕು ಅನಿಸುತ್ತೆ. ಹೀಗಾಗಿ ಇದುವರೆಗೆ ಈ ವಿಷಯದಲ್ಲಿ rahul gandhi ಆಗಲಿ sonia gandhi ಆಗಲಿ ಇನ್ನೂ ತಲೆ ಹಾಕಿಲ್ಲ. ಇದು ಗೆಳೆಯರೆ, ದುಬೈನಲ್ಲಿ cp yogeshwar ತಂತ್ರಗಾರಿಕೆ, ಅದಕ್ಕೆ ಡಿ ಕೆ ಸಾಥ್. congressನಲ್ಲಿ ಸಿಎಂ ಪಟ್ಟ ಸಿಗದೇ ಇದ್ದರೆ ಆಪರೇಷನ್ ಮಾಡೋಕೆ ಸಿದ್ಧತೆ ನಡೆಸಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.